ಹೊರ ರಾಜ್ಯದಿಂದ ಯಾರು ಬಂದಿರ್ತಾರೆ, ಯಾರು ಅನ್ಯ ಭಾಷಿಕರು ಇರ್ತಾರೆ, ಅಂತವರಿಗೆ ಕನ್ನಡವನ್ನ ಕಲಿಸಿ ಅವರಿಂದ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸಿದೆಯಲ್ಲ, ಅದು ನಮಗೆ ಸಾರ್ಥಕತೆ ಆಗುತ್ತೆ. ಈ ನಾಡು ನುಡಿ ಜಲ ಭಾಷೆಗೋಸ್ಕರ ಯಾರು ಸೇವೆ ಮಾಡಿದ್ದಾರೆ ಅಂತವ್ರನ್ನ ನೆನೆತಕ್ಕಂತ ಕೆಲಸವನ್ನು ಕೂಡ ನಾವು ಮಾಡಬೇಕಾಗಿದೆ, ಮಾಡ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ. ಇದೇ ನವೆಂಬರ್ 1ನೇ ತಾರೀಕು ಕರ್ನಾಟಕ ರಾಜ್ಯೋತ್ಸವ ಈಗಾಗಲೇ ಎಲ್ಲರೂ ಕೂಡ ಆಚರಣೆ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. 1956ರಲ್ಲಿ ಏಕೀಕರಣ ಆದ ನಂತರ ಮೈಸೂರು ರಾಜ್ಯ ಇದ್ದಂಥದ್ದನ್ನ ಕರ್ನಾಟಕ ಅಂತೇಳಿ ನಾಮಕರಣ ಮಾಡಿದಂತಹ ಸಂದರ್ಭ, ಅಲ್ಲಿಂದ ಇಲ್ಲಿಂದ ಈಚೆಗೆ ಇಲ್ಲಿ ತನಕನೂ ಕೂಡ 69 ವರ್ಷಗಳು ಕಳೆದಿದ್ದಾವೆ. ಇದು 70ನೇ ವರ್ಷದ ಕರ್ನಾಟಕ ರಾಜ್ಯೋತ್ಸವವನ್ನ ಈ ಬಾರಿ ಎಲ್ಲರೂ ಕೂಡ ಕರ್ನಾಟಕದ ಕನ್ನಡಿಗರು ವಿಶ್ವದೆಲ್ಲೆಡೆ ಆಚರಣೆ ಮಾಡುವವರಿದ್ದಾರೆ. ಈ ಸಂದರ್ಭದಲ್ಲಿ ಮೊದಲಿಗೆ ಎಲ್ಲ ಸಮಸ್ತ ಕನ್ನಡಿಗರಿಗೆ ನಮ್ಮ ನಾಡಿನಲ್ಲಿ ಯಾವುದೇ ಜಾತಿ ಧರ್ಮ, ಕುವೆಂಪುರವರು ಹೇಳಿದಾಗೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ನಮ್ಮ ಕರ್ನಾಟಕ ನಾಡು ಇದೆ. ಇದು ಚಿನ್ನದ ನಾಡು, ಗಂಧದ ಬೀಡು. ಈ ನಾಡಿನಲ್ಲಿ ಯಾರೇ ಇದ್ರೂ ಕೂಡ ಅವರು ಕನ್ನಡಿಗರೇ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಈ ಬಾರಿ ಕರ್ನಾಟಕ ರಾಜ್ಯೋತ್ಸವವನ್ನ ನವೆಂಬರ್ 1ನೇ ತಾರೀಕಿನಿಂದ ಇಡೀ ತಿಂಗಳು ಆಚರಣೆ ಮಾಡುವಂಥದ್ದು ಇದೆ. ಈ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಶುಭಾಶಯನ್ನು ಕೂಡ ಈ ಸಂದರ್ಭದಲ್ಲಿ ಕೋರೋದಕ್ಕೆ ಇಚ್ಛೆ ಪಡ್ತೀವಿ. ಈ ನಾಡಿನಲ್ಲಿ ಅನೇಕ ರಾಜ ಮಹರ್ಷಿಗಳು, ಸಾಹಿತಿಗಳು ಮತ್ತೆ ಹೋರಾಟಗಾರರು, ಈಗ ಅನೇಕ ರೀತಿಯ ಒಂದು ನಾಡನ್ನ ಕಟ್ಟುವಂತಲ್ಲಿ ಎಲ್ಲರ ಶ್ರಮ ಇದೆ. ಯಾರೆಲ್ಲ ಈ ನಾಡು ನುಡಿ ಜಲ ಭಾಷೆಗೋಸ್ಕರ ಯಾರು ಸೇವೆ ಮಾಡಿದ್ದಾರೆ ಅಂತವ್ರನ್ನ ನೆನೆತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡಬೇಕಾಗಿದೆ, ಮಾಡ್ತಾ ಇದ್ದೀವಿ. ಒಂದು ಏನಂತಂದ್ರೆ ಎಲ್ಲರನ್ನೂ ಕೂಡ ನವೆಂಬರ್ 1 ಬಂದ್ರೆ ರಾಜ್ಯೋತ್ಸವ, ಕರ್ನಾಟಕ ರಾಜ್ಯೋತ್ಸವ. ಆ ಬರೀ ನವೆಂಬರ್ ಮಾಸ ಮಾತ್ರ ಕರ್ನಾಟಕ ರಾಜ್ಯೋತ್ಸವದ ಬಗ್ಗೆ ಅರಿವು ಮೂಡಿಸೋದು, ಕಾರ್ಯಕ್ರಮಗಳು ಮಾಡೋದು, ಇನ್ನೊಂದು ಮತ್ತೊಂದು ಅವೆಲ್ಲ ಮಾಡೋಂಥದ್ದು. ಅದಕ್ಕಿಂತ ಹೆಚ್ಚಾಗಿ ವರ್ಷ ಪೂರ್ತಿ ಕರ್ನಾಟಕ ರಾಜ್ಯೋತ್ಸವನ ವರ್ಷ ಪೂರ್ತಿ ಕನ್ನಡದ ಕಾರ್ಯಕ್ರಮಗಳನ್ನ ಮಾಡಿ ಕನ್ನಡದ ಬಗ್ಗೆ, ನಾಡು ನುಡಿ ಜಲ ಭಾಷೆಯ ಬಗ್ಗೆ ಜಾಗೃತಿ ಮೂಡಿಸ್ತಕ್ಕಂಥದ್ದು, ಸಾಹಿತ್ಯ ಸಾಂಸ್ಕೃತಿಕ ಚಟುವಟಿಕೆಗಳನ್ನ ಮಾಡುವ ಮುಖೇನ ನಮ್ಮ ಇಂದಿನ ಪೀಳಿಗೆಯ ಏನು ಯುವ ಯಾರು ಪೀಳಿಗೆ ಏನಿದೆ, ಮಕ್ಕಳಿಂದ ಹಿಡಿದು ಅವರಿಗೆ ಕನ್ನಡವನ್ನ ಕಲಿಸ್ತಕ್ಕಂಥ, ಬೆಳೆಸ್ತಕ್ಕಂಥ. ಇವತ್ತೇನಾಗಿದೆ, ಎಲ್ಲ ಆಂಗ್ಲಮಯ ಆಗಿದೆ. ಮತ್ತೆ ಪರಭಾಷಿಕರು ಬಂದ್ರೆ ನಮ್ಮ ಕನ್ನಡಿಗರು ಎಷ್ಟು ಔದಾರ್ಯ ಅಂತಂದ್ರೆ, ಯಾವುದೇ ಹೊರ ರಾಜ್ಯದಿಂದ ಬಂದಂತವ್ರು ಯಾರೇ ಬಂದ್ರು ಕೂಡ ನಾವು ನಮ್ಮ ಭಾಷೆಯನ್ನ ಅವರ ಕಲಿಸಿ ನಮ್ಮ ಒಂದು ಭಾಷೆಯಲ್ಲಿ ವ್ಯವಹರಿಸ್ತಕ್ಕಂಥದ್ದು, ನಮ್ಮ ನೀರು ಜಲ ಏನು ಕುಡಿತಾರೆ, ನಮ್ಮ ನೆಲವನ್ನ ಏನು ಅವರು ಅಪ್ಪಿಕೊಂಡು ವ್ಯವಹಾರ ಮಾಡ್ತಾರೆ, ಆ ಸಂದರ್ಭದಲ್ಲಿ ಕನ್ನಡಿಗರಾಗಿ ಬದುಕಬೇಕು. ಕನ್ನಡವನ್ನ ಮಾತನಾಡಿ ಕನ್ನಡದಲ್ಲಿ ವ್ಯವಹಾರ ಮಾಡಿ ಕನ್ನಡಿಗನಾಗಿ ಬದುಕಬೇಕು. ಅಂತಹದಕ್ಕೆ ಮಾತ್ರ ಅವಕಾಶ ಕೊಡೋದಕ್ಕೆ ಸಾಧ್ಯ ಆಗ್ತದೆ. ನಮ್ಮಲ್ಲಿ ಏನಾಗಿದೆ, ಎಷ್ಟು ಔದಾರ್ಯ ಅಂತಂದ್ರೆ, ಕನ್ನಡಿಗರ ಔದಾರ್ಯ, ಯಾವುದೇ ಹೊರ ರಾಜ್ಯದಿಂದ ಬಂದ್ರೆ ಅವನ ಭಾಷೆಯಲ್ಲಿ ನಾವು ಮಾತಾಡಕ್ ಪ್ರಯತ್ನ ಮಾಡ್ತೀವಿ, ಅವ್ರ ಭಾಷೆ ನಾವು ಕಲ್ತ್ಕೊಳ್ಳೋಕ್ ಪ್ರಯತ್ನ ಮಾಡ್ತೀವಿ. ನಮ್ಮ ಭಾಷೆನ ಅವ್ರು ಕಲ್ಸೋದಕ್ಕೆ ಯಾರು ಪ್ರಯತ್ನನೇ ಮಾಡಲ್ಲ. ಯಾರೇ ಬಂದ್ರು ಕೂಡ ಕನ್ನಡದಲ್ಲಿ ಮಾತನಾಡಿ ಅಂತ ಹೇಳ್ಬೇಕು, ಕನ್ನಡದಲ್ಲಿ ಕಲಿಸುವಂತ ಮಾಡ್ಬೇಕು. ನಾವು ಅನೇಕ ನಮ್ಮ ಕರ್ನಾಟಕ ಏನು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ನಾನು ವಿಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಅಧ್ಯಕ್ಷನಾಗಿ ಅನೇಕ ಕಾರ್ಯಕ್ರಮಗಳನ್ನ ನಾವು ಕನ್ನಡ ನಾಡು ನುಡಿ ಜಲ ಭಾಷೆ ಬಗ್ಗೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಅನೇಕ ಕನ್ನಡ ಕಲಿಕಾ ಕೇಂದ್ರಗಳ ಮುಖಾಂತರ ಕನ್ನಡವನ್ನ ಅನ್ಯ ಭಾಷಿಕರಿಗೆ ಕಲಿಸುವಂತದ್ದು, ಎಲ್ಲೆಲ್ಲಿ ಇವತ್ತು ಬಹು ಬಹು ಅಂತಸ್ತಿನ ಕಟ್ಟಡಗಳಿದಾವೆ, ಅಪಾರ್ಟ್ಮೆಂಟ್ಸ್ ಇರೋಂಥ ಕಡೆ ಅವರ ಯಾರು ಹೊರ ಭಾಷಿಕರು ಜಾಸ್ತಿ ಇದ್ದಾರೆ, ಅವ್ರ ಕೈಯಿಂದ ರಾಜ್ಯೋತ್ಸವನ ಮಾಡ್ಬೇಕು. ಆವಾಗ ಅರ್ಥ ಬರೋದು. ಕನ್ನಡಿಗರೇ ಕನ್ನಡ ರಾಜ್ಯೋತ್ಸವನ ಮಾಡ್ಕೊಂಡು, ಕರ್ನಾಟಕ ರಾಜ್ಯೋತ್ಸವ ಮಾಡ್ಕೊಂಡು ನಾವೇ ಆಚರಣೆ ಮಾಡ್ಕೊಂಡ್ರೆ ಅದ್ರಲ್ಲಿ ಅರ್ಥ ಇರಲ್ಲ. ಹೊರ ರಾಜ್ಯದಿಂದ ಯಾರು ಬಂದಿರ್ತಾರೆ, ಯಾರು ಅನ್ಯ ಭಾಷಿಕರು ಇರ್ತಾರೆ, ಅಂತವರಿಗೆ ಕನ್ನಡವನ್ನ ಕಲಿಸಿ ಅವರಿಂದ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸಿದೆಯಲ್ಲ, ಅದು ನಮಗೆ ಸಾರ್ಥಕತೆ ಆಗುತ್ತೆ. ನಾವು ನಮ್ಮ ನಾಡಿನಲ್ಲಿ ಅವ್ರು ಬಂದು ಉಳ್ಕೊಂಡಿರೋದಕ್ಕೆ ಒಂದು ಸಾರ್ಥಕತೆ ಬರುತ್ತೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋಂಥ ಪ್ರಯತ್ನವನ್ನ ನಾವು ಮಾಡಬೇಕಾಗಿದೆ. ಹಾಗಾಗಿ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಇನ್ನೇನು ನವೆಂಬರ್ 1ನೇ ತಾರೀಕು ಕನ್ನಡ ರಾಜ್ಯೋತ್ಸವದ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿನೂ ಕೂಡ ಸಿಗೋದಿದೆ. ಯಾರಿಗೆಲ್ಲ ಈ ಬಾರಿ ಪಾರದರ್ಶಕವಾಗಿ ಮುಖ್ಯಮಂತ್ರಿಗಳೇ ಖುದ್ದಾಗಿ ಒಂದು ಸಮಿತಿಯನ್ನ ಮಾಡಿ ಆ ಸಮಿತಿ ಮುಖಾಂತರ ಇವರೇ ಗುರುತಿಸಿ ಪ್ರಶಸ್ತಿ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾರು ಪ್ರಶಸ್ತಿಗೆ ಭಾಜನರಾಗ್ತಾರೆ ಅವರೆಲ್ಲರಿಗೂ ಕೂಡ ನಮ್ಮ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳನ್ನು ಕೂಡ ಮುಂಗಡವಾಗಿ ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.